ಸೋಮವಾರ ಕಟ್ಟೆದು ಹಾಕ್ಯಾರ ನೋಡಿ.
ಅಪರ್ಣ.
ಏ ಮುತ್ಯಾರ ಕೂತಂಗೆ ಐತಿ ನೋಡೋದು.
ಸೇಮ್ ಹಂಗೆ ಚಿಂತೆ ಮಾಡಕತ್ತಾವ ನಾಯಿ ಮುಕ್ಕೊಂಡ್ರು ನಾಯಿ ಕೆಟ್ಟ ಕಬ್ರ ಕುಂತಾರ. ಹಾಂ,
ಹುಡುಗರು ಆಡೋದು ಎಲ್ಲ ಮಾಡ್ಯಾರ ನೋಡು.
ಎಲ್ಲ.
ಮೊದ್ಲು ಹಳ್ಯಾಗ ಹಿಂಗೆ ಜೋಕಾಲಿ ಆಡ್ತಿದ್ರು ಹುಡುಗರು. ಹ್ಞೂ ಮ್ಯೂಸಿಯಂ ಮಸ್ತ್ ಮಾಡ್ಯಾರ ಒಳಗೆ.
ಇವೆಲ್ಲ ಏನ ಹಳೆ ಡ್ಯಾಮ್ ಎಲ್ಲ ಫೋಟೋ ನೋಡು.
ಹ್ಞೂ
ಮಳೆ ಮುರುಡಾಗಿದ್ದು ಡ್ಯಾಮು.
ಹ್ಞೂ
ಯಾವ
ಇವು ಆಂಜನೇಯ ದೇವಸ್ಥಾನದ ಹಳೇಕ ಎಲ್ಲೇ ತೊಗೊಂಬಂದಾರ ನೋಡಿ ನೀವು. ಕೃಷ್ಣ ಮೇಲ್ದಂಡೆ ಯೋಜನೆ ಛಾಯಾಚಿತ್ರ ಪ್ರದರ್ಶನಾಲಯ. ಹ್ಞೂ ನಮ್ಮ ಹಳೆ ಡ್ಯಾಮಿನ ನೀವೆಲ್ಲ.
ಹ್ಞೂ ಹಳೆ ಬಾಳ್ ಹಳೆ ಬಾಳ್ಕೋಟಿ.
ಹ್ಞೂ ಹ್ಞೂ ಮೊದಲಿಂದಲ್ಲ.
ಹ್ಞೂ ಕೂಡ್ಸಮ್ಮ.
ಹ್ಞೂ
ಇದು ಇದು ಆಯ್ತು ಗಾರ್ಡನ್ ಗಾರ್ಡನ್ ಗಾರ್ಡನ್
ಕೆನಾಲ್ ಏತ ನೀರು ಇವು. ಹ್ಞೂ
ಡ್ಯಾಮು.
ಆಲ್ಮಟ್ಟಿ ಡ್ಯಾಮ್
ಹ್ಞೂ
ಮಸ್ತ್ ಐತಿ ಡ್ಯಾಮ್.
ಹ್ಞೂ ಡ್ಯಾಮ್ ನಿಮ್ಮ ಬಾಯಿಗೆ ಮಾಡ.
ಭಾರತದಲ್ಲಿನ ಅಣೆಕಟ್ಟುಗಳ ಇತಿಹಾಸ.
ಇದು ಹಳ್ಳ ಕೆರೆ.
ಹ್ಞೂ ಎಲ್ಲೆಲ್ಲಿ ಕಾಮಗಾರಿ ಏನೇನು ಆಗ್ಯಾವ ಅನ್ನೋದ್ರ ಬಗ್ಗೆ ಮಾಡ್ಯಾರ ಅವರು.
ಹಾಂ, ಕಾಂಕ್ರೀಟ್ ಕೆಲಸ ಎಲ್ಲ.
ಹ್ಞೂ ಇದು ಅಲ್ಲಿ ಇದದಲ್ಲ ಜಾಕೋಲ ನಾರಾಯಣಪುರ ಡ್ಯಾಮ್.
ಹ್ಞೂ ಇಲ್ಲ.
ಹ್ಞೂ ಎಲ್ಲನೂ ಫೋಟೋ ಹಾಕ್ಯಾರ ಬಿಡು ಅವರು. ಎಲ್ಲ ಕಾಮಗಾರಿ ಎಲ್ಲ ಕಂಪ್ಲೀಟ್ ಆಗಿದ್ದು.
ಎಲ್ಲ ಮೊನ್ನೆ ಮುರುಡಾಗಿತ್ತಲ್ಲ.
ಹ್ಞೂ
ಕೂಡು ಸಂಗಮ
ಹ್ಞೂ
ಕೂಡು ಸಂಗಮ ಏನು ಹಾಕ್ಯಾರ?
ಆಲ್ಮಟ್ಟಿ ಬಿ.
ಹಾಂ,
ಹ್ಞೂ
ಕೂಡು ಸಂಗಮ
ಹ್ಞೂ ಕೂಡಲ ಸಂಗಮದಾಗ ಹಾಕ್ಯಾರಲ್ಲ,
ಕೂಡು ಸಂಗಮ.
ಕೂಡಲ ಸಂಗಮದ. ಹ್ಞೂ
ಕೂಡು ಸಂಗಮ.
ಬಸವೇಶ್ವರ ಕ್ರಾಸಿಂದ ಇದು ಫಸ್ಟ್ ಐತಲ್ಲ. ಹ್ಞೂ ಎಲ್ಲ ಫೋಟೋ ಹಾಕ್ಯಾರ ಇದು ಕೂಡಲ ಸಂಗಮದ್ದು.
ಏನ ಬಾಯ್ ಎತ್ತು ಬಂಡಿ ಜ್ವಾಳ
ಅಲ್ಲಿ ಕೂಡಲ ಸಂಗಮದ್ದು ಎಲ್ಲ ಫೋಟೋ ಹಾಕ್ಯಾರ ನೋಡಿ ಇವರು. ಏನೇನದಾವು ಟೋಟಲ್ ಫೋಟೋ ಹಾಕ್ಯಾರ.
ನೋಡುವ ಎತ್ತು ಜ್ವಾಳ ತುಫಾನ
ಶರಣರ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಭಂಡಾರ ಮತ್ತು ಸಂಶೋಧನಾ ಕೇಂದ್ರ. ಹ್ಞೂ
ಇಂಥವ್ರು ಎತ್ತು ಬಂಡಿ ಎಲ್ಲ.
ಹ್ಞೂ ನಮ್ಮ ರೈತರ ಜೀವನದ ಮೊದಲ ಮೊದಲು ನಮ್ಮ ರೈತರದ್ದು ಇದು.
ಹಾಂ ಹಾಂ ರೈತ.
ಗುಡ್ಸಲ್ ಮನೆ ಅದಾವಲ್ಲ.
ಹ್ಞೂ ಎಲ್ಲ
ಹ್ಞೂ
ಈಗ ಗೊಂಜಾಳ ಸಜ್ಜಿ
ನಮ್ಮ ಜಿಲ್ಲೆಯ ಬೆಳೆಗಳ ಇವೆಲ್ಲ ಮುಖ್ಯ.
ಎಲ್ಲ ಇವರು ಹಳ್ಳಿ ಹಳ್ಳಿ ತಗೋ ಹಳ್ಳಿ ಇಲ್ಲಿ ಹಳ್ಳಿ ಹಳ್ಳಿ ಕೆರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ದುಡಿಯಾಕೊಂಡ್ರ ದುಡಿಯಾಕೊಂಡ್ರ
ಎಲ್ಲ ಪ್ರತಿಯೊಂದು ಹಾಕಿ ಫೋಟೋ ಹಾಕ್ಯಾರ ನೋಡಪ್ಪ.
ಹಾಂ ಪ್ರತಿಯೊಂದು.
ಹ್ಞೂ ನಮ್ಮ ಹಳ್ಳಿ ಜನ ದುಡಿಯೋಕೆ ಹೋದ್ ಹಿಂಗೆ ಬುತ್ತಿ ಕಟ್ಕೊಂಡು. ಈಗೆಲ್ಲ ಯಾರಪ್ಪ ಮನೆ ಮನೆ ಒಂದು ನಳ ಆಗ್ಯಾವ ಈಗ.
ಹ್ಞೂ
ಕೃಷಿ ಹೊಂಡ ರೈತರದು. ಹ್ಞೂ
ಮಾನ್ಯ ಸುಳ್ಳು ನೀರು ಹೋಗಲ್ಲ, ಹಳ್ಳಿ ನೀರು.
ಹ್ಞೂ ಹ್ಞೂ ಹಾಕೋ ನೀನು.
ಮಾನ್ಯ ಸುಳ್ಳು ನೀರು ಹೋಗಲ್ಲ, ಇವೆಲ್ಲ ಹಳ್ಳಿಗಳು ಬಂದವ.
ಹ್ಞೂ ಹ್ಞೂ
ಇವೆಲ್ಲ ನೀರು.
ನಮ್ಮೆಲ್ಲ ಹಳ್ಳಿ ಜೀವನದ ಬಂಡಿ.
ಮಾನ್ಯ ಸುಳ್ಳ
ಹ್ಞೂ ಇದು ಸುಳದಂದನ ಇದು.
ಸುಳ್ಳ ಸುಳ್ಳ ಯಾವ ಹಳ್ಳಿ. ಹಾಂ
ಹ್ಞೂ ಬಾಗಲಕೋಟೆ ಮುಳುಗಡೆಯಾದ ಪಾನಿ ಮಹಲ್ ಶಾಲೆ ಎದುರುಗಡೆ ಇರುವ ಮನೆಗಳು.
ಹಾಂ
ಹ್ಞೂ
ಹಾಂ ಊರಾಗ ನೀರು ಹಾಕಿದ್ರೆ ಹಳೆ ಬಾಲ್ಕೋಟಿ ಹಳೆ ಬಾಲ್ಕೋಟಿ.
ಹ್ಞೂ ಮತ್ತು ಬಾಗಲಕೋಟೆ ಮುಳುಗಡೆ ಮೊದ್ ಬಾಗಲಕೋಟೆ ಮುಳುಗಡೆ ಆಗಿದ್ದು ಮೊದಲಿಂದ.
ಹಾಂ ಹಳೆ ಬಾಲ್ಕೋಟಿ
ಹ್ಞೂ
ಎಲ್ಲ ಮಸೂತಿ ಹಳೆ ಬಾಲ್ಕೋಟಿ.
ಇದು ಸಾಲಿದ್ದಂಗೆ ಐತಿ ಅದು.
ಹ್ಞೂ
ತಗೋತೀನಿ ತಡಿ. ಶಾಸನಗಳು.
ಹ್ಞೂ ಹ್ಞೂ
ಪ್ಲೇಸ್ ಹುಡುಕಾಡಿಸು.
ಮೊದಲಿನ ನಮ್ಮ K S R T C bus ಅದ ನೋಡಲ್ಲಿ.
ಹಾಂ, ಬಸ್
ಹ್ಞೂ
ಜೂಮ್ ಮಾಡಿ ಬಸ್ ಕಾಣ್ಬೇಕು.
ಕಾಣ್ಸತ್ತೆ ಬಸ್ ನೋಡು, ಮೊದಲಿನ ಬಸ್ ಅದು.
ಹಾಂ, ರೋಡ್ ಮಲ್ಯಕ್ಕೆ ರೋಡ್ ಐತೆ ನೋಡು ಚೆಕ್.
ಹ್ಞೂ ಅವಾಗಿನ ರಸ್ತೆಗಳು ಇವೆಲ್ಲ, ಮೊದಲಿನ ರಸ್ತೆ. ಈಗೆಲ್ಲ ಫುಲ್ ಸುಧಾರ್ಸ್ಯಾವ ಹಳ್ಳಿ, ಪ್ರತಿ ಹಳ್ಳಿನೂ. ಜೋಪಡಿ ಜೀವನ ಮತ್ತೆ ಮೊದಲಿನ ಕಾಲದ್ದಾಗೆ ನೋಡು, ತಾಡ್ಪತ್ರೆ ಕಟ್ಕೊಂಡು.
ಹ್ಞೂ ಹ್ಞೂ ಅವೆಲ್ಲ ಮನೆ ಅಂತ ಇದ್ವು.
ಹ್ಞೂ ಇಳ್ಕಲಾಗ ಜಾಸ್ತಿ ಇರ್ತಾರೆ ಜನ ಜೀವನ ಮಾಡ್ತಿದ್ರು ಅವಾಗ.
ಸಿಕ್ಕಲ್ಲ.
ಹ್ಞೂ
ಒಂದು ಇಳಕಲ್.
ಹ್ಞೂ ಈಗ ಜನಸಂಖ್ಯೆ ಎಲ್ಲ ಸುಧಾರ್ಸ್ಯಾರ ಈಗ ನಮ್ಮ ಹಳ್ಳಿ. ಹಾಂ ಹ್ಞೂ
ಇದು ಹಳೆ ಬಾಗಲಕೋಟೆ ಮಲ್ಯಕ್ಕೆ
ಹಾಂ, ಇದು ಹಳೆ ಬಾಗಲಕೋಟೆ.
ಹಳೆ ಬಾಲ್ಕೋಟಿದ್ದು. ಹ್ಞೂ ಇವೆಲ್ಲ ಮುಳುಗಡೆ ಆಗಿದ್ದು. ಇದು ಈ ಕಡೆ ಕಿರ್ಸೂರು ಕಡೆ ಐತಲ್ಲ ಇದು, ಕಿರ್ಸೂರು ಗುಡ್ಡದ ಕಡೆ ಐತಲ್ಲ.
ಹ್ಞೂ, ಕಿರ್ಸೂರು. ಹಾಂ,
ಹಳೆ ಐತಲ್ಲ.
ಹ್ಞೂ
ರೋಡಿಗೆ ಐತಲ್ಲ.
ಹ್ಞೂ ಯಾವುದೋ ಓಣಿ ಅಂತಾರೆ ಅದಕ್ಕೆ. ಮಸೀದಿ ಎಲ್ಲ ಮುಳುಗಡೆ ಆಗ್ಯಾವು.
ದರ್ಗಾ ಐತಿ.
ಹ್ಞೂ ದರ್ಗಾ.
ಇದು ನೀರು ಹಾಕೋ ನೀರು ಮನೆ ಇಲ್ಲ.
ಇದು ರಾಮರೋಡ ಮಠ ಅಲ್ಲ ಇದು, ಬಾಗಲಕೋಟೆ ರಾಮರೋಡ ಮಠ ಹಳೇದು.
ಹಾಂ ಹಾಂ, ಇಲ್ಲೈತಿ ನೋಡಿ.
ಹ್ಞೂ ಎಲ್ಲ ಮುಳುಗಡೆ ಆಗ್ಯದ ನಮ್ಮ ಹಳ್ಳಿ ಇದು ಹೋತು.
ಶೂಟಿಂಗ್ ಮಾಡಿಲ್ಲ ಐತೆ ಇಲ್ಲ.
ಹ್ಞೂ ಮೇನ್ ಇಂಪಾರ್ಟೆನ್ಸ್ ಅಷ್ಟೇ ಮಾಡ್ಕೊಂಡವ್ರು ಅವರು.
ಹಾಂ, ಏರಿಯಾ ಅಂತ ಮಾಡ್ಬೋದು ಇಲ್ಲ.
ಹ್ಞೂ ಹ್ಞೂ ಅವಾಗಿನ ಅಂಬಾಸಿಡರ್ ಗಾಡಿ ಐತೆ ನೋಡಪ್ಪ. ಈಗೆಲ್ಲ ಅಂಬಾಸಿಡರ್ ಗಾಡಿ ಹೋದ್ವು ಈಗ.
ಕಾರ್ ಕಾರ್ ಗಾಡಿ. ಹ್ಞೂ.
ಇಲ್ಲ.
Police ಉಪಠಾಣೆ, Navanagar police station, Navanagar police station.
ಎಲ್ಲಿ? ನೋಡೋರ.
ಹ್ಞೂ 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 ನವನಗರ ಬಾಗಲಕೋಟೆ ಹೊಸದು.
ನವನಗರ ಬಾಗಲಕೋಟೆ. ಇದನ್ನು ತಗೋ.
ಆಗಿನ ಮಂದಿ ಎಲೆಕ್ಷನ್ ಅಂತ.
ಹ್ಞೂ
ಹ್ಞೂ ಕಿಲಿ ನೋಡಿ ಒಂದು ಕಿಲಿ.
ಇವ್ರು ಯಾರು? ಹೆಸರು ಹಾಕಿಲ್ಲಲ್ಲ ಇವ್ರದ್ದು.
ಸತ್ತಾರ ಎಲ್ಲಾರು.
ಮತ್ತೆ ಇರ್ಬೋದು, ಅಂಬಾಸೆಡರ್ ಗಾಡಿ ಐತೆ ಅಂದ್ರೆ ಏನೋ ಸ್ವಲ್ಪ ಪಾರ್ಟಿ ಇದ್ದಂಗೆ ಮಾಡ್ಯಾರ.
ಹ್ಞೂ, ಆಗಿನ ಮಂದಿ ಎಲೆಕ್ಷನ್ ಇಲ್ಲಿ ಹಂಗೆ ಬಿಡ್ತೈತಿ.
ಹ್ಞೂ ಚರ್ಚ್ ಹಳೆ ಕೀಲಿಕಾಯಿ.
ಎತ್ತು ಮೆರವಣಿಗೆ ಮೆರವಣಿಗೆ ಮಸ್ತ್.
ಹ್ಞೂ ಎತ್ತಿನ ಮೆರವಣಿಗೆ ಅದಾರ ಅದು.
ಹಾಂ.
ನಡುವಿನ ಮನೆ ಬಾಗ್ಲ. ಹ್ಞೂ ಶ್ರೀಮಂತ ಬಾಬಾ ಸಾಹೇಬ್ ನಾಡಗೌಡ್ರು.
ಯಾರು ನಡಗೌಡ್ರ?
ಹ್ಞೂ ಜನರಲ್ ಕರಿಯಪ್ಪ ಅವರೊಂದಿಗೆ.
ಅಲ್ಲ, ದೇವ್ರಿ.
ಹ್ಞೂ ಇದು ಹೊನ್ನಾಳ ದೇಸಾಯಿ ಅವ್ರದ್ದು ಇದು.
ಒಂದಳೆ.
ಹ್ಞೂ ಹೊನ್ನಾಳ ಅಲ್ಲಿ ಬೀಳಗಿ ತಾಲೂಕು, ಬೀಳಗಿ ತಾಲೂಕು ಬರ್ಬೋದು ಇದು.
ಹ್ಞೂ.
ಬೀಳಗಿ ತಾಲೂಕು ಹೊನ್ನಾಳಿಗೆ ದೇಸಾಯಿ ಅವ್ರದ್ದು.
ಹೌದಾ?
ಹ್ಞೂ ಅವಾಗಿನ ಈಗೆಲ್ಲ ಇದು ಹೊನ್ನಾಳ ಮುಳುಗಡೆ ಆಗಿರ್ಬೇಕು ಅದು.
ನೋಡಿ.
ಹ್ಞೂ ಅಗಸಿ ಬಾಗ್ಲ. ಅವಾಗಿನ ಮನೆ ಹೆಂಗದ ನೋಡು.
ರೊಕ್ಕ ನೋಡಿ, ನಾಲ್ಕನೇ ಎಂಟನೇ ಒಂದು ರೂಪಾಯಿ ಮಂದ್ಯಾಗ ನಾಲ್ಕನೇ ಐತಿ.
ಹ್ಞೂ ಹ್ಞೂ
ಐದು ಪೈಸೆ ಹತ್ತು ಪೈಸೆ ಎಲ್ಲ ಅದಾವ.
ಅವೇನು ಜನ ರೊಕ್ಕ ತೆಗೆದಿದ್ರು ಡಬ್ಬ್ಯಾಗ.
ಹಾಂ.
ಶ್ರೀಮಂತ ಅಪ್ಪ ಸಾಹೇಬ್ ಗಣಪತಿ ವಾಡ.
ಚಕ್ರಿ ಮನೆ.
ಹ್ಞೂ ದೇವ್ರ ಮನೆ.
ಈ ಟ್ಯಾಂಕ ವಾಪಸ್ ನೀವು
ಹಾಂ.
ಹ್ಞೂ ಹೊನ್ನಾಳ ವಾಡೆ ನೋಡ ಹೆಂಗೈತೆ ಅವಾಗ.
ಯಾವ್ದನ ಹೊಡೆ ಯಾವ್ದು
ವಾಡೆ ಹೊನ್ನಾಳ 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 ವಾಡೆದ್ದು. ಇದು ತೋಲ್ ಬಾಗಿಲು ನೋಡಪ್ಪ, ಅಂದ್ರೆ ಮೇನ್ ದ್ವಾರ ಬಾಗಿಲ. ಎಲ್ಲ ಎಲ್ಲಿ ನೋಡಕ್ಕೆ ಸಿಗ್ತಾವೆ ಈಗ
ಎಲ್ಲಿ ಸಿಗ್ತಾವೆ ಈ ಟ್ಯಾಂಕ್?
ಇವು? ಈಗೇನು ಇವೆಲ್ಲ.
ಈ ಟ್ಯಾಂಕ್ ತಗೋ, ಟ್ಯಾಂಕ್ ತಗೋ, ಟ್ಯಾಂಕ್ ತಗೋ.
ಹ್ಞೂ ಹ್ಞೂ ಈಗಿನ ಟ್ಯಾಂಕ್ ಎಲ್ಲ ನಮ್ಮ ಜನ ನೋಡ್ಯಾರ ಈಗ. ಈಗಿನ ಇಂಪ್ರೂವ್ಮೆಂಟ್ ಎಲ್ಲ ಗೊತ್ತೈತೆ ಜನರಿಗೆ. ವಿಜ್ಞಾನ ಕೇಂದ್ರ ಸಂಗಮ, ತೋಟಗಾರಿಕೆ ವಿಜ್ಞಾನ
ತೋಟಗಾರಿಕೆ.
ವಿಜ್ಞಾನಗಳ ವಿದ್ಯಾಲಯ ಬಾಗಲಕೋಟೆ. ದ್ರಾಕ್ಷಿ ದ್ರಾಕ್ಷಿ ಮಧ್ಯಮ. ಹ್ಞೂ ನಮ್ಮ ಬುಡಕಟ್ಟು ಜನಾಂಗದವ್ರು ಅದಾರಲ್ಲ, ಬುಡಕಟ್ಟು ಜನಾಂಗದವ್ರು ಅದಾರ ಇಲ್ಲಿ.
ಹಾಂ,
ಅದಕ್ಕೆ ನಾಲ್ಕಾರ.
ಹ್ಞೂ ಮೊದ್ಲಿಗೆ ಮೊದಲಿನವ್ರು. ರಾಂಪುರ ಪುನರ್ವಸತಿ ಕೇಂದ್ರ ಖಾದಿ ಭಂಡಾರ.
ರಾಂಪುರ.
ಹ್ಞೂ ರಾಂಪುರ ಇದು,
ರಾಂಪುರ.
ರಾಂಪುರ ಇದು ಚಿಮ್ಮಡ ಚಿಮ್ಮಲಿಗೆ.
ರಾಮಚಂದ್ರ.
ಹ್ಞೂ ಬೆನ್ನೂರು. ಈ ಹೊಸ ಕೋಲಾರ ಇದು, ಕೋಲಾರ ಪುನರ್ಸ ಪುನರ್ವಸತಿ ಕೇಂದ್ರದ್ದು. ಎಲ್ಲ ಹೊಸದಾಗಿ ಇಂಪ್ರೂವ್ ಆಗಿದ್ದದಾವೆ ಎಲ್ಲ ಇವು.
ಇಂಪ್ರೂವ್.
ಹ್ಞೂ ಕಲ್ಲಳ್ಳಿ ಕೇಂದ್ರ ಅಗಸಿ ಬಾಗ್ಲ.
ಇವಿ ಒಂದು
ಹ್ಞೂ
ಎಲ್ಲ ಹೊಸ ಬೇರೆ
ಪ್ರತಿಯೊಂದು ಎಲ್ಲ ಮಾ ಹಾಕ್ಯಾರಪ್ಪ.
ಪ್ರತಿಯೊಂದು ಹೊಳ್ಳಿ ಪ್ರತಿಯೊಂದು ರೋಡು ಎಲ್ಲ ಹಾಕ್ಯಾರ.
ಹ್ಞೂ ಇದು ಯಾವ್ದು? Water tank plant and work tank.
Boat ಯಾವ?
ಅವಾಗೇನು ನೀರಿನ ಟ್ಯಾಂಕಿಗಳವು, ಈಗೆಲ್ಲ ಇಂಪ್ರೂವ್ ಆಗ್ಯಾವ.
ಹಾಂ ಹಾಂ.
ಮತ್ತು ಮುತ್ತೂರು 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 ಮೈಗೂರು ಎಲ್ಲಿ ಹೆಸರು ಕೇಳಿವಲ್ಲ ಅದನ್ನು? ಜಮಖಂಡಿ ತಾಲೂಕದಾಗ ಬರ್ತಾನೆ. ವೀರಾಪುರ ಗ್ರಾಮದ್ದು.
ವೀರಾಪುರ ಇಲ್ಲೇ ಕರ್ಜತ್ತಿ ಕ್ರಾಸ್.
ಹ್ಞೂ ಇದು ಬಿರ್ಕಾಬಿ ನೋಡಪ್ಪ, ಬೀಳಗಿ ತಾಲೂಕು.
ಹಾಂ, ಬೀಳಗಿ.
ಹ್ಞೂ ಬೀಳಗಿ ತಾಲೂಕು ಬಿರ್ಕಾಬಿದು. ಇಲ್ಲಿ ಹೋಗೀವಿ ಇಲ್ಲಿ.
ಬೀಳಗಿ.
ಹ್ಞೂ ಹ್ಞೂ ಟಕ್ಕೋಡ ಗ್ರಾಮದ ಶಿಖರ ಇವು.
ಬೀಳಗಿ ಇಲ್ಲೇ ಐತೆ.
ಇವೆಲ್ಲ ನೀರ್ಗಡೆ ಮುಳುಗಡೆ ಆಗ್ಯಾವ್ರಿ ಇವು.
ನಮ್ಮ ಒಳಗಡೆ ಹೇಳಿ.
ಹ್ಞೂ ಬಂಗಾರಗೊಂಡ ಆಂಜನೇಯ ದೇವಸ್ಥಾನ ಹಳೆ ಕಾಲದ್ದು. ಮುತ್ತೂರು ಗ್ರಾಮದ ಲಕ್ಷ್ಮೀ ದೇವಿನ ದೇವಸ್ಥಾನ.
ಹ್ಞೂ ಹ್ಞೂ
ಬೆಳ್ಳುಬ್ಬಿ ಬೆಳ್ಳುಬ್ಬಿ ಇದು ಬಿಜಾಪುರ ತಾಲೂಕದಾಗ ಬರ್ತೇನೆ ರೀ ಇದು.
ಹಾಂ, ಬಿಜಾಪುರ.
ಹಳೆ ದೇವಸ್ಥಾನ ರೀ ಇದು, ಕೆರೆ ಮಗ್ಲ ಐತಿ ಅದು.
ಹ್ಞೂ.
ಮುತ್ತಲ್ದಿನ್ನಿ ಇದು ಅಲ್ಲೇ ಬಿರ್ಕಬ್ಬಿ ಕಡೆ ಬರುತ್ತೆ. ಕಲಾದಗಿ ನೀಲಕಂಠೇಶ್ವರ ದೇವಸ್ಥಾನ.
ಕಲಾದಗಿಂದ.
ಹ್ಞೂ.
ಒಂದು.